ಪ್ರೀತಿ ಸಿಗೋದು ಬಹಳ ರೇರು. ಸಿಕ್ಕದೆ ಅಂದ್ರೆ ಅದನ್ನ ಉಳಿಸ್ಕೋಬೇಕು. ಯಾರೋ ಮೂರನೇ ವ್ಯಕ್ತಿ ಬಂದ್ರು ಅಂತಂದ್ ಅದನ್ನ
ಅಪ್ಪ ಅಮ್ಮನ ಸಂತೋಷ ಪಡಿಸ್ಬೇಕು, ಆಮೇಲೆ ಪ್ರೀತಿ. ಅಂದ್ರೆ ಆಗಿನ ಕಾಲ ಪ್ರೀತಿ ಅಂದ್ರೆ ಅಪ್ಪ ಅಮ್ಮಗೆ ಹೇಳಿ ಎಲ್ಲ ಮಾಡಿದ್ರೆ ಕಷ್ಟಪಟ್ಟು ದುಡ್ದು ಬಂದಿರ್ತೀವಿ, ಪ್ರೀತಿ ಮಾಡ್ಬೇಕು, ಅಪ್ಪ ಅಮ್ಮಗೆ ಹೇಳಿ ಮದುವೆ ಆಗ್ಬೇಕು. ಈಗಿನ ಹುಡುಗಿಯರು ಹೆಂಗಂದ್ರೆ ಕಾಲೇಜ್ನಾಗ ಪ್ರೀತಿ ಮಾಡ್ತಾರ, ಓಡಿಸ್ಕೊಂಡು ಹೋಗ್ತಾರ. ಆದ್ರೆ ತಂದೆ ತಾಯಿಗೆ ಎಷ್ಟು ಕಷ್ಟ ಐತಿ. ತಂದೆ ತಾಯಿ ದುಡ್ದು ಬಂದು ನನ್ನ ಮಗಳು ಹಿಂಗ್ ಓದ್ತಾಳ, ನಮ್ಮ ಅಪ್ಪ ನನ್ನ ಮಗ ಹಿಂಗ್ ಓದ್ತಾನ, ಎಷ್ಟು ಕಷ್ಟ ಮಾಡಿ ಮಾಡಿರ್ತೀವಿ.
ಪ್ರೀತಿ ಮಾಡಲೇಬಾರ್ದು. ಮಾಡಿ ಅಂದರೆ ಮದುವೆನ ಅವರಿಗೆ ಆಗಬೇಕು, ಅವರಿಗೆ ಎಲ್ಲ ನೋಡ್ಕೋಬೇಕು.
ಒಂದ್ 2ರಿಂದ 3 ಲಕ್ಷ ಖರ್ಚು ಮಾಡೀನಿ, ಮೋಸ ಮಾಡಿದ್ಲು, ಹೋದ್ಲು, ಬೇರೆಯವ್ರ ಮದುವೆಯಾಗಿ ಆರಾಮದಾಳ ಸರ್.
ಪ್ರೀತಿ ಅಂದ್ರೆ ಏನ್ರಿ, ಮೊದ್ಲು ಪ್ರೀತಿ ಇತ್ತು, ಈಗಿಲ್ಲ. ಎಲ್ಲ ಈಗ ಸಂಸಾರದ್ದು ಹೊಣೆ ಹಾಕ್ಯಂಡು ಎಲ್ಲ ಪ್ರೀತಿ ಕಮ್ಮಿ ಆಗ್ಬಿಟ್ಟೈತಿ.
ಕನ್ಸನ್ನು, ಕೇರು ಮತ್ತು ಅಟೆನ್ಷನ್. ಫಿಸಿಕಲ್ ಅಟ್ರಾಕ್ಷನ್ ಆ ಥರ ಮರಳಾಗಿದ್ದಾರೆ, ಅದಕ್ಕೋಸ್ಕರ ಆ ಥರ ಮಾಡ್ತಾರೆ ಈ ಜನ್ರೇಷನ್ ಅವರು.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಬಹಳ ದಿನಗಳ ನಂತರ welcome back to Mr allrounder 17 YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ಇವತ್ತಿನ ವಿಡಿಯೋ ಏನಂತ ಖಂಡಿತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ತಮ್ಮಲ್ಲಿ ನೋಡಿರ್ತೀರಾ. ಎಸ್, ನಿಜ. ಇವಾಗಿನ ಜನ್ರೇಷನ್ ಅಲ್ಲಿ ಈ love ಅನ್ನೋದು ಎಲ್ರಿಗೂ ಅಟ್ರಾಕ್ಟಿವ್ ಆಗಿರ್ತಕ್ಕಂಥ ವರ್ಡು. ಈ ಪ್ರೀತಿ ಹೇಗೆ ಹುಟ್ಟುತ್ತೆ ಅಂತ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ಹುಡುಗ ಹುಡುಗಿ ಫ್ರೆಂಡ್ಶಿಪ್ ಆಗುತ್ತೆ, ತುಂಬಾ ಕ್ಲೋಸ್ ಆಗ್ತಾರೆ. ಬರ್ತಾ ಬರ್ತಾ ಒಂದ್ 2-3 ವರ್ಷ ಆಗುತ್ತೆ. ಆ ಟೈಮಲ್ಲಿ ಒಂದು ಸಂದರ್ಭ ಬರುತ್ತೆ, ಒಬ್ರಿಗೆ ಒಬ್ರನ್ನ ಬಿಟ್ಟಿರಕ್ಕಾಗಲ್ಲ ಅಂತಹ ಸಂದರ್ಭ ಬರುತ್ತೆ. ಆ ಸಂದರ್ಭದಲ್ಲಿ ಇಬ್ರು ನಡುವೆ ಪ್ರೀತಿ ಅನ್ನೋದು ಚಿಗುರೊಡೆಯುತ್ತೆ. ಇಲ್ಲಿಂದ ಪ್ರೀತಿ ಸ್ಟಾರ್ಟ್ ಆಗುತ್ತೆ. ಹಾಗೆ ಈ ಪ್ರೀತಿಲಿ ಸಕ್ಸಸ್ ಆದರ್ಕಿಂತ ಫೇಲ್ಯೂರ್ ಆದರೆ ತುಂಬಾ ಜಾಸ್ತಿ. 100ಕ್ಕೆ 90% ಜನ ಈ ಪ್ರೀತಿಲಿ ಫೇಲ್ಯೂರ್ ಆದರೆ, ಇನ್ನು 10% ಮಾತ್ರ ಸಕ್ಸಸ್ ಆದವರು. ಈ ಸಕ್ಸಸ್ ಆದವರಲ್ಲಿ ಖುಷಿಯಾಗಿರೋರು ಒಂದು 5%, ಇನ್ನು 5% ಜನ ಮದುವೆ ಆದ್ಮೇಲೆ ಡೈವರ್ಸ್ ಕೊಡೋದು, ಬಿಟ್ಟೋಗೋದು, ಇದು ಒಂದು 5%. ಹಾಗೆ ತುಂಬಾ ಜನ ಪ್ರೀತಿ ಬೇಕು ಅಂತ ತುಂಬಾನೇ ಕಷ್ಟಪಡ್ತಿರ್ತಾರೆ, ಅವ್ರಿಗೆ ಪ್ರೀತಿ ಸಿಕ್ಕಿರಲ್ಲ. ಇನ್ನೊಬ್ರು ಟೈಮ್ ಪಾಸ್ಗೋಸ್ಕರ ಪ್ರೀತಿ ಮಾಡ್ತಾರೆ, ಅವ್ರಿಗೆ ಪ್ರೀತಿ ಅನ್ನೋದು ಹುಡ್ಕೊಂಡು ಬಂದಿರುತ್ತೆ. ಇವಾಗ ನಾವು ಪಬ್ಲಿಕ್ ಅಲ್ಲಿ ಕೇಳಕ್ ಕೊಟ್ಟಿರೋದು ಇದೇ ವಿಷಯ, ನಿಮ್ಮ ಪ್ರಕಾರ ಪ್ರೀತಿ ಅಂದ್ರೆ ಏನು ಅಂದ್ಬಿಟ್ಟು ಕೇಳ್ತಾ ಇದೀನಿ. ಬನ್ನಿ ಕೇಳ್ಕೊಂಬರೋಣ. ನಿಮ್ಮ ಹೆಸರು?
ಕೆಂಚನಗೌಡ ಅಂತ.
ಓಕೆ, ನಿಮ್ಮ ಪ್ರಕಾರ ಪ್ರೀತಿ ಅಂದ್ರೆ ಏನು?
ಬ್ರೋ, ಪ್ರೀತಿ ಅಂದ್ರೆ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಹೋಗ್ಬೇಕು. ಈಗ ಇವತ್ತಿನ ಕಾಲದಾಗ ನಿಜವಾದ ಪ್ರೀತಿ ಸಿಗೋದು ಬಹಳ ರೇರು. ಸಿಕ್ಕದೆ ಅಂದ್ರೆ ಅದನ್ನ ಉಳಿಸ್ಕೋಬೇಕು. ಯಾರೋ ಮೂರನೇ ವ್ಯಕ್ತಿ ಬಂದ್ರು ಅಂತಂದ್ ಅದನ್ನ ಇದು ಮಾಡ್ಬಾರ್ದು. ಯಾಕಂದ್ರೆ ಇವ್ರಿಗೆ ಯಾವ ತರ ಫ್ಯಾಮಿಲಿ ಇರುತ್ತೋ ಅವ್ರಿಗೆ ಆ ತರ ಫ್ಯಾಮಿಲಿ ಇರುತ್ತೆ. ಹಾಗಾಗಿ ಇಬ್ರು ಅದನ್ನ ಫ್ಯಾಮಿಲಿ ಇರ್ತಂತ ಬ್ಯಾಕ್ ಗ್ರೌಂಡ್ ಚೆಕ್ ಮಾಡ್ಕೊಂಡು ಪ್ರೀತಿ ಮಾಡಬಾರ್ದು. ನನ್ನ ಪ್ರಕಾರ ಪ್ರೀತಿ ಮಾಡಿದ್ಮೇಲೆ ಬಿಟ್ಟು ಹೋಗ್ಬಾರ್ದು ಅಷ್ಟೇ. ಪ್ರೀತಿ ಅಂದ್ರೆ ಇಬ್ರು ಅರ್ಥ ಮಾಡ್ಕೊಂಡು ಬಾಳಿ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಕೊನೆ ತನಕ ಇರ್ತೀವಿ, ಚೆನ್ನಾಗಿರ್ತೀವಿ ಅನ್ನೋದಾದ್ರೆ ಪ್ರೀತಿ ಮಾಡ್ಬೇಕು. ಈಗ ಹಾಗೆ ಹೀಗೆ ಇದ್ರೆ ಈ ಪ್ರೀತಿಗೆ ಬೆಲೆ ಇಲ್ದಂಗೆ ಇಷ್ಟ ಬ್ರೋ. ಪ್ರೀತಿ ಅಂದ್ರೆ ಅದು ಇವತ್ತಿನ ಕಾಲದಾಗ ಪ್ರೀತಿ ಅಂದ್ರೆ 2 ದಿನ ತಪ್ಪಿರ್ 3 ದಿನ, ಅದ ತೀಟೆ ಆದಂಗೆ ಆಗ್ಬಿಟ್ಟೈತೆ ಬ್ರೋ.
ಇಷ್ಟು ಹೇಳ್ಬೋದು ಪ್ರೀತಿ ಅಂದ್ರೆ.
ನಿಮ್ಮೂರು?
ಈಗ ನಮ್ಮೂರು ಚಿಕ್ಕಳ್ಳಿ.
ಸರ್, ನಿಮ್ಮ ಹೆಸರು?
ನಾವು ಸಿದ್ದಪ್ಪ ಅಂತ.
ಯಾವೂರು?
ನಮ್ಮದು ಇಲ್ಲಿ ಉಚ್ಚಂಗಿದುರ್ಗ.
ಸರ್, ನಿಮ್ಮ ಪ್ರಕಾರ ಪ್ರೀತಿ ಅಂದ್ರೆ ಏನು ಸರ್?
ಸರ್, ಪ್ರೀತಿ ಅಂದ್ರೆ ಒಳ್ಳೇದೇ. ಎಲ್ಲ ಪ್ರೀತಿ ಅಂದ್ರೆ ಅಪ್ಪ ಅಮ್ಮಗೆ ಪ್ರೀತಿ ತೋರಿಸ್ತೀವಿ, ತಂದೆ ತಾಯಿ ಫಸ್ಟ್ ಪ್ರೀತಿ, ಆಮೇಲೆ ಹೊರಗು, ಮತ್ತೆ ಬೇರೆ ಏನಿಲ್ಲ. ಪ್ರೀತಿ ಎಲ್ಲ ಫ್ರೆಂಡ್ಶಿಪ್ ಇರುತ್ತೆ, ಏನೋ love ಮಾಡ್ಬೇಕಂದ್ರೆ ಅದಕ್ಕೂ ಇರುತ್ತೆ. ಆದ್ರೆ ಪ್ರೀತಿ ಅಂತ love ಅಲ್ಲ, ಎಲ್ಲದಕ್ಕೂ ಪ್ರೀತಿ ಬರುತ್ತೆ. ಪ್ರೀತಿ ಅಂದ್ರೆ ಅವ್ರು ಎಲ್ಲರನ್ನು ಮಾಡಿದ್ರೆ ಫಸ್ಟ್ ಅಪ್ಪ ಅಮ್ಮನ ಸಂತೋಷ ಪಡಿಸ್ಬೇಕು, ಆಮೇಲೆ ಪ್ರೀತಿ.
ಇವಾಗಿನ ಪ್ರೀತಿಗೂ ಆಗಿನ ಕಾಲದ ಪ್ರೀತಿಗೂ ಏನಾದ್ರು ವ್ಯತ್ಯಾಸ?
ನಮ್ಮ ಪ್ರೀತಿ ಅಂದ್ರೆ ಯಾವಾಗಂದ್ರೆ ಆಗಿನ ಕಾಲ ಪ್ರೀತಿ ಅಂದ್ರೆ ಅಪ್ಪ ಅಮ್ಮಗೆ ಹೇಳಿ ಎಲ್ಲ ಮಾಡಿದ್ರೆ ಕಷ್ಟಪಟ್ಟು ದುಡ್ದು ಬಂದಿರ್ತೀವಿ, ಪ್ರೀತಿ ಮಾಡ್ಬೇಕು, ಅಪ್ಪ ಅಮ್ಮಗೆ ಹೇಳಿ ಮದುವೆ ಆಗ್ಬೇಕು. ಈಗಿನ ಹುಡುಗಿಯರು ಹೆಂಗಂದ್ರೆ ಕಾಲೇಜ್ನಾಗ ಪ್ರೀತಿ ಮಾಡ್ತಾರ, ಓಡಿಸ್ಕೊಂಡು ಹೋಗ್ತಾರ. ಆದ್ರೆ ತಂದೆ ತಾಯಿಗೆ ಎಷ್ಟು ಕಷ್ಟ ಐತಿ. ತಂದೆ ತಾಯಿ ದುಡ್ದು ಬಂದು ನನ್ನ ಮಗಳು ಹಿಂಗ್ ಓದ್ತಾಳ, ನಮ್ಮ ಅಪ್ಪ ನನ್ನ ಮಗ ಹಿಂಗ್ ಓದ್ತಾನ, ಎಷ್ಟು ಕಷ್ಟ ಮಾಡಿ ಮಾಡಿರ್ತೀವಿ, ಅದನ್ನ ಯೋಚನೆ ಮಾಡಲ್ಲ. ಈಗ ಪ್ರೀತಿ ಅಂದ್ರೆ ನಾವು ಅದು ಹೇಳ್ಬಾರ್ದು ಈ ಇದ್ರಾಗ ಹುಚ್ಚು ನಾಯಿ ಥರ ಓಡಿಸ್ಕೊಂಡು ಹೋಗ್ಬಿಡ್ತಾರೆ. ಹಂಗಾಗಿ ಬೇಜಾರು ನಮಗೆ.
ನಿಮ್ಮ ಹೆಸರು?
ಎಂ ಮಲ್ಲಿಕ್ರಿಯನ್.
ಯಾವೂರು?
ಹರಪನಹಳ್ಳಿ.
ಓಕೆ, ನಿಮ್ಮ ಪ್ರಕಾರ ಪ್ರೀತಿ ಅಂದ್ರೆ ಏನು?
ಪ್ರೀತಿ ಅಂದರೆ loss of money, loss of time, loss of minds. ಪ್ರೀತಿ ಅನ್ನೋದೇ ಸುಳ್ಳು, ಮೋಸ ಅದು ಎಲ್ಲ. ಪ್ರೀತಿ ಮಾಡಲೇಬಾರ್ದು. ಮಾಡಿ ಅಂದರೆ ಮದುವೆನ ಅವರಿಗೆ ಆಗಬೇಕು, ಅವರಿಗೆ ಎಲ್ಲ ನೋಡ್ಕೋಬೇಕು. ಇಲ್ಲಾಂದ್ರೆ
ನಿಮಗೆ ಅನುಭವ ಆಗಿದೆನಾ?
ಆಗಿದೆ, ಅದಕ್ಕೋಸ್ಕರ ಹೇಳ್ತಾ ಇರೋದು.
ಬ್ರೇಕಪ್ ಆಗಿದೆನಾ?
ಹಾಂ, ಬ್ರೇಕಪ್ 2-3 ಸತಿ ಆಗಿದೆ.
ಹಲೋ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಮನು ಅಂತ.
ಯಾವೂರು?
ಹರಪನಹಳ್ಳಿ.
ಸರ್, ನಿಮ್ಮ ಪ್ರಕಾರ ಪ್ರೀತಿ ಅಂದ್ರೆ ಏನು ಸರ್?
ನನಗೆ ಪ್ರೀತಿ ಮ್ಯಾಗ ನಂಬಿಕೆನೇ ಇಲ್ಲ ಸರ್. ಪ್ರೀತಿ ಹುಡುಗಿಯರು ಮೋಸ ಮಾಡ್ತಾರೆ, ಬರೀ ಇದೇ ದುಡ್ಡಿಗೋಸ್ಕರ ಇಷ್ಟಪಡೋದು, ದುಡ್ಡಿಗೋಸ್ಕರ ತಿರ್ಗಾಡೋದು, ಇಂಥವು ಮಾಡ್ತಾರ ಅಂತ.
ನಿಮಗೆ ಅನುಭವ ಆಗಿದೆ?
ನಮಗೆ ಅನುಭವ ಆಗಿದೆ ಸರ್. ಒಂದು 2ರಿಂದ 3 ಲಕ್ಷ ಖರ್ಚು ಮಾಡೀನಿ, ಮೋಸ ಮಾಡಿದ್ಲು, ಹೋದ್ಲು, ಬೇರೆಯವ್ರ ಮದುವೆಯಾಗಿ ಆರಾಮದಾಳ ಸರ್.
ಮತ್ತೆ ನಿಮ್ಮ ಹೆಸರು?
ಈಶಪ್ಪ.
ಯಾವೂರು?
ಇದೇ ಊರು.
ಓಕೆ, ನಿಮ್ಮ ಪ್ರಕಾರ ಪ್ರೀತಿ ಅಂದ್ರೆ ಏನು?
ಪ್ರೀತಿ ಅಂದ್ರೆ ಏನ್ರಿ, ಮೊದ್ಲು ಪ್ರೀತಿ ಇತ್ತು, ಈಗಿಲ್ಲ. ಎಲ್ಲ ಈಗ ಸಂಸಾರದ್ದು ಹೊಣೆ ಹಾಕ್ಯಂಡು ಎಲ್ಲ ಪ್ರೀತಿ ಕಮ್ಮಿ ಆಗ್ಬಿಟ್ಟತಿ. ಆಟ ಇನ್ನೇನದು.
ಅವಾಗಿನ ಪ್ರೀತಿಗೂ ಇವಾಗಿನ ಪ್ರೀತಿಗೂ ಏನು ವ್ಯತ್ಯಾಸ ಇದೆ?
ಅವಾಗಿಂದು ಚೆನ್ನಾಗಿತ್ತು, ಈಗಿಂದು ಚೆನ್ನಾಗಿಲ್ಲ. ಆಟ ಇನ್ನೇನಿಲ್ಲ.
ಸರ್, ನಿಮ್ಮ ಹೆಸರು?
ಶಿವರಾಜ್ ಅಂತ.
ಯಾವೂರು?
ಎಂ ಕಲ್ಲಹಳ್ಳಿ.
ಸರ್, ನಿಮ್ಮ ಪ್ರಕಾರ ಪ್ರೀತಿ ಅಂದ್ರೆ ಏನು ಸರ್?
ಪ್ರೀತಿ ಅಂದ್ರೆ ಒಂದು ನಂಬಿಕೆಗೆ ಅರ್ಹವಾದ ವಿಷಯ ವಸ್ತು. ನಾವು ಯಾವಾಗಲೂ ಪ್ರೀತಿ ಮಾಡ್ಬೇಕಪ್ಪ ಅಂದ್ರೆ ಪ್ರೀತಿನ ಪ್ರೀತಿಯಿಂದನೇ ಪ್ರೀತಿಸ್ಬೇಕು, ಸ್ವಾರ್ಥದಿಂದಲ್ಲ, ದ್ವೇಷದಿಂದಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ಬೋದು ನೀವು, ಇತ್ತೀಚಿನ ದಿನಗಳಲ್ಲಿ ಪ್ರೀತಿ ಅಂದ್ರೆ ಏನಾಗಿದೆ ಅನ್ನೋದು. ಅದಕ್ಕೊಂದು ಉತ್ತಮ ಉದಾಹರಣೆ ಸೋಷಿಯಲ್ ಮೀಡಿಯಾನೇ, ಮತ್ತೆ ಬೇರೆ ಏನೂ ಇಲ್ಲ. ಅದನ್ನ ನಾವು ಒಂದು ಬಾಂಧವ್ಯ, ಒಂದು ನಂಬಿಕೆ ಅರ್ಹವಾದ ವಸ್ತು ಅಂತ ತಿಳ್ಕೊಂಡು ಒಂದು ಭಾವನಾತ್ಮಕವಾಗಿ ಪ್ರೀತಿ ಮಾಡಿ ಅಂತ ಎಲ್ಲರಿಗೂ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ಸರ್, ನಿಮ್ಮ ಹೆಸರು?
ಚೇತನ್ ಅಂತ.
ಯಾವೂರು?
ಹರಪನಹಳ್ಳಿನ.
ಓಕೆ ಸರ್, ನಿಮ್ಮ ಪ್ರಕಾರ ಪ್ರೀತಿ ಅಂದ್ರೆ ಏನು ಸರ್?
ನನ್ನ ಪ್ರಕಾರ ಪ್ರೀತಿ ಅಂದ್ರೆ ಕನ್ಸನ್ನು, ಕೇರು ಮತ್ತು ಅಟೆನ್ಷನ್ನು.
ಮತ್ತೆ ಇವಾಗಿನ ಜನರೇಷನ್ ಪ್ರೀತಿಗೆ ಏನ್ ಹೇಳ್ತೀರಾ?
ಅವರು ಫಿಸಿಕಲ್ ಅಟ್ರಾಕ್ಷನ್ಗೆ ಆ ಥರ ಮರಳಾಗಿದ್ದಾರೆ, ಅದಕ್ಕೋಸ್ಕರ ಆ ಥರ ಮಾಡ್ತಾರೆ ಈ ಜನ್ರೇಷನ್ ಅವರು. ಆದ್ರೆ ನನ್ನ ಪ್ರಕಾರ ನಾನು ಹೇಳಿದ್ದೆ ಕರೆಕ್ಟ್ ಆ ಥರ.
ಶಾರುಖ್ ಅಂತ.
ಯಾವರು?
ಕಾನಹಳ್ಳಿ.
ಓಕೆ, ನಿಮ್ಮ ಪ್ರಕಾರ ಪ್ರೀತಿ ಅಂದ್ರೆ ಏನು?
ನಮ್ಮ ಪ್ರಕಾರ ಪ್ರೀತಿ ಅಂದ್ರೆ ಈಗೆಲ್ಲ ಟೈಮ್ ಪಾಸ್. ಈಗೆಲ್ಲ ಟೈಮ್ ಪಾಸ್. ಈಗ 6 ತಿಂಗಳಿಗೆ ಒಬ್ಬನು, ಒಂದು ವರ್ಷಕ್ಕೊಬ್ಬನು ಚೇಂಜ್ ಮಾಡ್ತಾ ಹೋಗ್ತಾ ಇದಾರೆ. ಅವಾಗಿನ ಕಾಲದಲ್ಲಿ ಪ್ರೀತಿಗೆ ನಂಬಿಕೆ ಇತ್ತು, ಈಗಿನ ಕಾಲದಲ್ಲಿ ನಂಬಿಕೆನೇ ಇಲ್ಲ.